ನಮಸ್ಕಾರ ವೀಕ್ಷಕರೇ, Anu Vahini Kannada tarot ಚಾನೆಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ದಿನ ನಾನು ಮಿಥುನ ರಾಶಿಗೆ ಅಕ್ಟೋಬರ್ ತಿಂಗಳಲ್ಲಿ ಎನರ್ಜೀಸ್ ಹೇಗಿದೆ ಅಂತ ಹೇಳಿ ನಾನು ಇವತ್ತು ಚೆಕ್ ಮಾಡ್ತಾ ಇದ್ದೇನೆ. ಸೊ ಇದು ಒಂದು ಜನರಲ್ ರೀಡಿಂಗ್, ಯಾವುದೇ ಮಿಥುನ ರಾಶಿಯವರಿಗಾದರೂ ಇದು ಅನ್ವಯಿಸಬಹುದು, ಇಂಥವ್ರಿಗೆ ಅಂತ ಇಲ್ಲ, ಒಂದು ಪರ್ಟಿಕ್ಯುಲರ್ ಆಗಿ ಇಲ್ಲ. ಓಕೆ, ಸೊ ನಮ್ಮ ರಾಶಿಗಳು ಕೂಡ ಬೇರೆ ಬೇರೆ ಮನೆಗಳಲ್ಲಿ ಇರುತ್ತೆ. ಓಕೆ, ಬರ್ತ್ ಚಾರ್ಟ್ನಲ್ಲಿ. ಸೊ ಯಾರು ಬೇಕಾದ್ರೂ ನಿಮ್ಮ ಮಿಥುನ ರಾಶಿ ನಿಮ್ಮ ಬರ್ತ್ ಚಾರ್ಟ್ನಲ್ಲಿದೆ ಅಂತಂದರೆ ನೀವು ಇದನ್ನು ನೋಡ್ಬೋದು, ಚೆಕ್ ಮಾಡ್ಬೋದು. ಸ್ವಲ್ಪ ಮಟ್ಟಿಗೆ ಇದು ಅನ್ವಯಿಸ್ಬೋದು ಅಥವಾ ಪೂರ್ತಿಯಾಗಿ ನಿಮ್ಮ ಸ್ಟೋರಿ ಏನಿದೆ ಇದುವರೆಗೆ ಅದೇ ರೀತಿಯಾಗಿ ಇರ್ಬೋದು. ನಿಮಗೆ ನನ್ನ ರೀಡಿಂಗ್ ಇಷ್ಟವಾದಲ್ಲಿ ಇದರಿಂದ ಒಂದು ಮೆಸೇಜ್ ಸಿಕ್ಕಿದರೆ ಖಂಡಿತ ಒಂದು ಲೈಕ್ ಬಟನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Anu Vahini ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈಗ ಶುರು ಮಾಡೋಣ. Nine of Swords, Page of Cups, King of Cups, Queen of Pentacles, Knight of Swords, Page of Swords, Knight of Pentacles, Six of Cups, the Moon. ಇದಿಷ್ಟು ಕಾರ್ಡು ನಿಮಗೆ ಅಕ್ಟೋಬರ್ ತಿಂಗಳ ಬಗ್ಗೆ ಹೇಳ್ತಾ ಇದೆ. ಓಕೆ, ಸೊ ಇದೇನು ಹೇಳ್ತಾ ಇದೆ ಅಂತ ಹೇಳಿ ನೋಡೋಣ. ಮೊದಲನೇದಾಗಿ ಈಗ ವೃಷಭ ರಾಶಿಯವ್ರಿಗೆ ನಾನು ನಿನ್ನೆ ಇನ್ನೂ ಒಂದು ರೀಡಿಂಗ್ನ ಮಾಡಿದೆ. ಅವರು ಕೂಡ ಇದೇ ರೀತಿಯಾಗಿ ಒಂದು ಏನೋ ಒಂದು ಕಾತರತೆ ಮನಸ್ಸಿನಲ್ಲಿ ಇದೆ ಅಂತ ಹೇಳಿ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಯಾವುದೋ ಒಂದು ಕಾರಣಕ್ಕೆ ನಿಮಗೆ ಒಂಥರ ನಿದ್ದೆ ಬರ್ತಾ ಇಲ್ಲ, ಏನೋ ಒಂದು ಟೆನ್ಷನ್ನಲ್ಲಿದ್ದೀರಾ ಅಥವಾ ಭಯದಲ್ಲಿ ಇದ್ದೀರಾ. ಓಕೆ, ಫೋಕಸ್ ಮಾಡೋಕ್ಕಾಗ್ತಾ ಇಲ್ಲ ಕೆಲಸದಲ್ಲಾಗಲಿ, ಏನಾದರೂ ಒಂದು ಮಾಡಬೇಕಾದ್ರೆ ಅದ್ರ ಮೇಲೆ ಫೋಕಸ್ ಮಾಡೋಕ್ಕಾಗ್ತಾ ಇಲ್ಲ. ಒಂದು ರೀತಿಯಾಗಿ ಡಿಪ್ರೆಷನ್ ಅಂತ ಹೇಳ್ತೀವಲ್ಲ, ಆ ಡಿಪ್ರೆಷನ್ನಲ್ಲಿ ನೀವು ಇರಬಹುದು. ಓಕೆ, ಸೊ ಇಲ್ಲಿ ನಾನು ನಿಮಗೆ ಕೊಡಬೇಕಾದಂಥ ಒಂದು ಮೆಸೇಜ್ ಏನು ಅಂತ ಅಂದರೆ, ಎಲ್ಲರ ಜೀವನದಲ್ಲೂ ಏನಾದರೂ ಒಂದು ಸಂಗತಿಗಳು ನಡೀತಾ ಇರುತ್ತೆ, ಹೌದಾ? ಸೊ ಈ ರೀತಿಯಾಗಿ ನೀವು ನಿದ್ದೆ ಕೆಡ್ತಾ ಇದ್ದರೆ, ಓಕೆ, ಎಷ್ಟೋ ಸಂದರ್ಭದಲ್ಲಿ ನಿಮಗೆ ಒಳ್ಳೆಯದು ಕೂಡ ಆಗಿರತ್ತೆ. ಓಕೆ, ಸೊ ನೀವು ಮಲಗಬೇಕಾದ್ರೆ, ಓಕೆ, ನಿಮ್ಮ ಜೀವನದಲ್ಲಿ ಒಳ್ಳೆಯದೇನಾಗಿದೆ ಅದರ ಬಗ್ಗೆ ಯೋಚನೆ ಮಾಡಿ ಮಲ್ಕೊಳ್ಳಿ. ಓಕೆ, ಯಾವಾಗಲೂ ಅಷ್ಟೇ, ನಾವು ಮಲ್ಗಕ್ಕೆ ಮುಂಚೆ ಏನು ಯೋಚನೆ ಮಾಡಿರ್ತೀವಿ ಅದೇ ರೀತಿಯಾದಂಥ ಒಂದು ಭಯ, ಕನಸು ಅದೆಲ್ಲ ನಮಗೆ ಬೀಳತ್ತೆ ಅಂತ ಹೇಳ್ತಾರೆ ಅಲ್ವಾ? ಅದಕ್ಕೋಸ್ಕರನೇ ಮಲ್ಗಕ್ಕೆ ಮುಂಚೆ ನಾವು ದೇವ್ರನ್ನ ಪ್ರಾರ್ಥಿಸ್ತೀವಿ, ಮಲ್ಕೊಳ್ತೀವಿ. ಸೊ ಇಲ್ಲಿನೂ ಕೂಡ ನಿಮ್ಗೆ ಒಂದು ಮೆಸೇಜ್ ಏನಂತ ಅಂದರೆ, ಖಂಡಿತವಾಗ್ಲೂ ನಿಮ್ಗೇನೋ ಒಂದು ವರಿ ಇರ್ಬೋದು ಮನಸ್ಸಲ್ಲಿ, ಬಟ್ ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ನೀವು ಮಲ್ಗಕ್ಕೂ ಆಗದೇ ಇದ್ದರೆ ನಿಮ್ಮ ಕಾನ್ಸಂಟ್ರೇಷನ್ ಇರೋದಿಲ್ಲ, ಯಾವುದ್ರ ಮೇಲೂ ನೀವು ಕಾನ್ಸಂಟ್ರೇಟ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಏನಾದರೂ ಒಂದು ಒಳ್ಳೆಯ ಘಟನೆ ನಿಮ್ಮ ಜೀವನದಲ್ಲಿ ನಡೆದಿರತ್ತೆ. ಓಕೆ, ಯಾವುದೋ ಜೋಕ್ ಇರ್ಬೋದು ಅಥವಾ ಒಂದು ಖುಷಿಯಾದಂಥ ಒಂದು ಸಂದರ್ಭ ಇರ್ಬೋದು, ಏನಾದರೂ ಒಂದು ಒಳ್ಳೆಯ ಘಟನೆ ನಿಮ್ಮಲ್ಲಿ ನಡೆದಿರತ್ತೆ, ಅದರ ಬಗ್ಗೆ ನೀವು ಯೋಚನೆ ಮಾಡಿ. ಓಕೆ, ಸ್ವಲ್ಪ ಮಟ್ಟಿಗೆ ಅದು ಹೆಲ್ಪ್ ಆಗುತ್ತೆ ಅಂತ ಹೇಳಿ ನಾನಿಲ್ಲಿ ನಿಮಗೆ ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೇನೆ. ಇದೊಂದೇ ಅಲ್ಲ, ನಾನಿಲ್ಲಿ ನೋಡ್ತಾ ಇರೋವಂಥದ್ದು ಯಾವುದೋ ಒಂದು ಕಾರಣಕ್ಕೆ ಈ ವರಿ ನಿಮಗೆ ಇದೆ. ಓಕೆ, ಈ ಒಂದು ಟೆನ್ಷನ್ ಇದೆ, ವರಿ ಇದೆ, ಯಾತಕ್ಕೆ ಅಂತ ನನಗೆ ಗೊತ್ತಿಲ್ಲ. ಆದರೆ ಇಲ್ಲಿ ನಿಮಗೆ ಒಂದು ಮೆಸೇಜ್ ಕೊಡ್ತಾ ಇರೋದೇನು ಅಂತ ಅಂದರೆ, ಥ್ರೂ ಔಟ್ the month, ಇಡೀ ತಿಂಗಳು ನೀವು ಏನು ಮಾಡಬಹುದು, ನೀವು ಹೇಗೆ ಕ್ರಿಯೇಟಿವ್ ಆಗಿ ನೀವು ಇರ್ಬೋದು ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡಿ. ಓಕೆ, ಸೊ ಎಷ್ಟೇ ನಾವು ನಮ್ಮ ಜೀವನದಲ್ಲಿ ಕಷ್ಟಗಳು ಬಂದ್ರೂ ಕೂಡ ಕನಸು ಕಾಣೋದನ್ನು ನಾವು ಬಿಡಬಾರ್ದು. ಹಾಗಂತ ಬರೀ ನಾವು ಕನಸು ಕಾಣ್ತಾ ಕೂತ್ಕೊಂಡ್ರೆ ಯಾವ ಕೆಲಸನೂ ಆಗೋದಿಲ್ಲ. ಯಾವುದಾದ್ರೂ ಒಂದು ಕನಸು ನಮಗೆ ತುಂಬಾ ಬೇಕು ಅಂತ ನಾವು ಒಂದು ಗೋಲ್ ಅಥವಾ ಒಂದು ಕನಸಿದ್ದಾಗ ಅದ್ರ ಕಡೆಗೆ ನಾವು ಕೆಲಸ ಮಾಡಿದ್ರೆ ಮಾತ್ರ ಅದು ಆ ಕನಸು ನನಸಾಗತ್ತೆ, ಹೌದಾ? ಸೊ ನೀವು ಕನಸು ಕಾಣೋದನ್ನು ಬಿಡಬೇಡಿ. ಯಾಕೆಂದರೆ ಹೌದು, ನಿಮ್ಮಲ್ಲಿ ಏನೋ ಒಂದು ಜರುಗಿದೆ, ಏನೋ ಒಂದು ಜೀವನದಲ್ಲಿ ಆಗಿದೆ, ನಿಮ್ಗೆ ಇವತ್ತಿನ ದಿವಸ ತುಂಬ ದುಃಖದಲ್ಲಿದ್ದೀರಾ, ಬೇಜಾರಲ್ಲಿದ್ದೀರಾ. ಆದರೆ ಮುಂದಕ್ಕೆ ನೀವು ಒಂದು ಕನಸು ಕಾಣೋದನ್ನು ನೀವು ಬಿಡಬೇಡಿ. ಓಕೆ, ಸೊ ಆ ಕನಸು ಈ ಯಾತಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾವು ಒಂದು ಗೋಲ್ ಅಂತ ಇಟ್ಕೊಂಡಾಗ, ಒಂದು ಕನಸು ಅಂತ ಇಟ್ಕೊಂಡಾಗ ಅದ್ರ ಕಡೆಗೆ ನಾವು ಕೆಲಸ ಮಾಡೋಕ್ಕೆ ಶುರು ಮಾಡ್ತೀವಿ. ಕೆಲಸ ಮಾಡೋಕ್ಕೆ ಶುರುವಾದಾಗ ನಮ್ಮ ಮನಸ್ಸಲ್ಲಿ ನಾವೇ ಒಂಥರ ಉತ್ತೇಜಿತರಾಗಿರ್ತೀವಿ, ಸೆಲ್ಫ್ ಮೋಟಿವೇಟೆಡ್ ಅಂತ ಹೇಳ್ತೀವಲ್ಲ, ನಾವು ಉತ್ತೇಜಿತರಾಗಿರ್ತೀವಿ. ಯಾರದೇ ಒಂದು ನಮಗೆ ಸಲಹೆ ಬೇಕಾಗಿರೋದಿಲ್ಲ. ಓಕೆ, ಸೆಲ್ಫ್ ಮೋಟಿವೇಟೆಡ್ ಆಗಿರ್ತೀವಿ. ಮತ್ತು ಈ ಒಂದು ಏನೇನು ಕಹಿ ಘಟನೆಗಳು ನಡೆದಿದೆ, ಬೇಜಾರಿದೆ, ಅದೆಲ್ಲ ಸ್ವಲ್ಪ ಮಟ್ಟಿಗೆ ನಾವು ಮರಿತೀವಿ, ಹೌದಲ್ವಾ? ಸೊ ಹಾಗಾಗಿ ಆ ಕನಸು ಏನಿದೆ ನಿಮ್ಮದು, ಅದ್ರ ಬಗ್ಗೆ ನೀವು ಚಿಂತನೆ ಮಾಡಿ. ಓಕೆ ಅಂತ ಹೇಳಿ ಇಲ್ಲಿ ನನಗೆ ಒಂದು ಸಂದೇಶ ನಿಮಗೆ ಕೊಡೋದಕ್ಕೆ ಇಷ್ಟಪಡ್ತೀನಿ. ಓಕೆ, ಇದಲ್ಲದೆ ಇಲ್ಲಿ ನಾನು ಏನು ನೋಡ್ತಾ ಇದ್ದೀನಿ ಅಂತ ಅಂದರೆ, ತುಂಬ ಎಮೋಷ್ನಲ್ ಆಗೋಗಿದ್ದೀರಾ ಈ ಲಾಸ್ಟ್ ಕೆಲವು ದಿನಗಳಿಂದ, ಕೆಲವು ತಿಂಗಳುಗಳಿಂದ ಇರ್ಬೋದು, ತುಂಬ ಎಮೋಷ್ನಲ್ ಆಗಿದ್ದೀರಾ. ಹಾಗಾಗಿನೇ ಇಷ್ಟೊಂದು ಬೇಜಾರಲ್ಲಿದ್ದೀರಾ. ಓಕೆ, ಅಂದರೆ ಒಂದೊಂದು ಸಲ ಎಷ್ಟು ನಾವು ಎಮೋಷ್ನಲ್ ಆಗಿಬಿಡ್ತೀವಿ ಅಂದರೆ, ಸಣ್ಣ ಸಣ್ಣ ವಿಷಯಕ್ಕೆ ನಾವು ಅಳಕ್ಕೆ ಶುರು ಮಾಡ್ತೀವಿ. ಅಷ್ಟೊಂದು ಮನಸ್ಸು ಕುಗ್ಗಿರತ್ತೆ. ಓಕೆ, ಯಾವುದನ್ನು ತಗೊಳ್ಳೋದಕ್ಕೆ ಶಕ್ತಿ ಇರೋದಿಲ್ಲ.
ಓಕೆ, ಧೈರ್ಯವಾಗಿ ಎದುರಿಸೋದಕ್ಕೆ ಒಂದು ಶಕ್ತಿ ಇರೋದಿಲ್ಲ. ಸೊ ಆವಾಗ ತುಂಬ ಎಮೋಷ್ನಲ್ ಆಗೋಗ್ತೀವಿ, ಎಲ್ಲವುದನ್ನು ನಾವು ಎಮೋಷ್ನಲ್ ಆಗೇ ನೋಡ್ತೀವಿ, ಹೌದಲ್ವಾ? ಸೊ ಆ ಥರ ನಿಮ್ಮ ಪರಿಸ್ಥಿತಿ ಇರ್ಬೋದು ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಆ ಥರ ತುಂಬ ನೀವು ಎಮೋಷ್ನಲ್ ಆಗಿದ್ದರೆ ಸ್ವಲ್ಪ ಅದನ್ನು ಬ್ಯಾಲೆನ್ಸ್ ಮಾಡೋದನ್ನು ನೀವು ಕಲಿಬೇಕಾಗತ್ತೆ, ಸ್ವಲ್ಪ ಅದರಿಂದ ಹೊರಗೆ ಬರಬೇಕಾಗತ್ತೆ. ಓಕೆ, ಅದನ್ನು ರೆಗ್ಯುಲೇಟ್ ಮಾಡಬೇಕಾಗತ್ತೆ. ನಿಮ್ಮ ಒಂದು ಏನಿದೆ ಎಮೋಷನ್ಸ್ ಏನಿದೆ ಅದನ್ನು ನೀವು ರೆಗ್ಯುಲೇಟ್ ಮಾಡಬೇಕಾಗತ್ತೆ. ಸ್ವಲ್ಪ ಮಟ್ಟಿಗೆ ಮನಸ್ಸನ್ನು ನೀವು ಪೀಸ್ಫುಲ್ಲಾಗಿ ಇಡಬೇಕಾಗತ್ತೆ. ನಾನು ಯಾಕೆ ಇದೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಇದರಲ್ಲಿ ನೀವು ಎಷ್ಟೇ ದಿನ ಬೇಕಾದರೂ ನೀವು ಇದೇ ರೀತಿಯಾಗಿ ಬೇಜಾರಲ್ಲೇ ಇರ್ಬೋದು, ಬಟ್ ಅದರಿಂದ ಏನಾದರೂ ನಿಮಗೆ ಉಪಯೋಗ ಆಗತ್ತಾ? ಇಲ್ಲ. ಹಾಗಾಗಿ ಈ ಮೆಸೇಜ್ ನಿಮಗೆ ಕೊಡ್ತಾ ಇದ್ದೀನಿ. ಓಕೆ, ಸೊ ಇಲ್ಲಿ ನಾನು ನೋಡ್ತಾ ಇರೋವಂಥದ್ದು ನಿಮಗೆ ಏನೋ ಒಂದು ದುಡ್ಡಿನ ಸಂಬಂಧ. ಓಕೆ, ದುಡ್ಡಿನ ವಿಷಯದಲ್ಲಿ ಏನೋ ಒಂದು ಬೇಜಾರಾಗಿರ್ಬೋದು, ಫೈನಾನ್ಷಿಯಲ್ ಬಿಸ್ನೆಸ್ಸಲ್ಲಿ ಲಾಸ್ ಆಗಿರ್ಬೋದು, ಅಥವಾ ಯಾರೋ ದುಡ್ಡು ನಿಮ್ಮ ಹತ್ರ ಇಸ್ಕೊಂಡು ಕೊಡದೇ ಇರ್ಬೋದು, ಅಥವಾ ನಿಮ್ಮ ಹತ್ರ ದುಡ್ಡು ಇಲ್ಲದೇ ಇರಬಹುದು. ಸೊ ಈ ರೀತಿಯಾಗಿ ಏನೋ ಒಂದು ಫೈನಾನ್ಷಿಯಲ್ ಸ್ಟ್ರೆಸ್ ನಿಮಗಿದೆ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಫೈನಾನ್ಷಿಯಲ್ಸ್ ಅದಕ್ಕೆ ಸಂಬಂಧ ಮೋಸ್ಟ್ಲಿ ಅದಕ್ಕಿರ್ಬೋದು ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಸೊ ಒಂದೊಂದು ಸಲ ಕೆಲಸ ಹೊಟ್ಟೋಗಿರುತ್ತೆ, ಸಂಬಳ ಬರ್ತಾ ಇರೋದಿಲ್ಲ. ಸೊ ಆ ರೀತಿಯಾದಂತಹ ಒಂದು ಸ್ಟ್ರೆಸ್ ಇರ್ಬೋದು, ಹೇಗಪ್ಪ ಮುಂದಕ್ಕೆ ಅಂತ ಹೇಳಿ ಒಂದು ಸ್ಟ್ರೆಸ್ ಇರ್ಬೋದು. ಸೊ ಅದಕ್ಕೆ ನೀವೇನು ಮಾಡ್ತಾ ಇದ್ದೀರಾ, ಒಂಥರ ನಿಮ್ಮಲ್ಲಿ ನೀವೇ ಯಾರ ಹತ್ರನೂ ಮಾತಾಡ್ತಾ ಇಲ್ಲ, ನಿಮ್ಮಲ್ಲಿ ನೀವೇ ಸುಮ್ಮನೆ ಕೊರಗ್ತಾ ಇದ್ದೀರಾ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಆಮೇಲೆ ಇನ್ನೊಂದೇನು ಅಂತಂದರೆ, ಒಂದೊಂದು ಸಲ ನಮಗೆ ಬೇಜಾರಾದಾಗ ನಮಗೆ ಬೇಡದೇ ಇದ್ರೂ ಹೋಗಿ ಕೆಲವು ಶಾಪಿಂಗ್ ಹೊಟ್ಟೋಗ್ತೀವಿ. ಓಕೆ, ಶಾಪಿಂಗ್ ಹೋಗ್ಬಿಟ್ಟು ಬೇಡದೇ ಇದ್ರೂ ಕೂಡ ಕೆಲವೊಂದು ವಸ್ತುಗಳನ್ನು ನಾವು ಕೊಂಡ್ಕೊಂಡು ಬರ್ತೀವಿ. ಓಕೆ, ಅದು ಬೇಕಾಗಿರೋದಿಲ್ಲ. ಅಥವಾ ಬೇಜಾರಲ್ಲಿದ್ದಾಗ, ದುಃಖದಲ್ಲಿದ್ದಾಗ ನಮ್ಗೆ ಬೇಡದೇ ಇದ್ರೂ ಕೂಡ ಎಷ್ಟೊಂದು ನಾವು ತಿನ್ನೋಕ್ಕೆ ಶುರು ಮಾಡ್ತೀವಿ. ಓಕೆ, ಇದು ಕೆಲವರು ಈ ಥರ ಮಾಡ್ತಾರೆ. ಸೊ ಇದು ಯಾತಕ್ಕೋಸ್ಕರ ಈ ಥರ ಮಾಡ್ತಾಯಿದ್ದೀವಿ ಅಂತಂದರೆ, ಆ ದುಃಖವನ್ನು ಮರೆಯೋದಕ್ಕೆ, ಆ ಒಂದು ಏನೋ ಒಂದು ಕ್ಷಣ ನಾವು ಖುಷಿಯಾಗಿರೋಣ ಅನ್ನೋದಕ್ಕೆ ನಾವು ಬೇಡದೇ ಇರೋದಕ್ಕೆ ವ್ಯರ್ಥವಾಗಿ ನಾವು ದುಡ್ಡನ್ನು ನಾವು ಖರ್ಚು ಮಾಡ್ತೀವಿ, ಹಣವನ್ನು ಖರ್ಚು ಮಾಡ್ತೀವಿ. ಸೊ ಆ ರೀತಿಯಾಗಿ ನೀವು ಮಾಡುವಂಥ ಚಾನ್ಸ್ ಇದೆ ಅಥವಾ ಮಾಡ್ತಾ ಇರ್ಬೋದು ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಇದರಿಂದ ಎಲ್ಲ ನೀವು ದಯವಿಟ್ಟು ಹೊರಗೆ ಬರಬೇಕಾಗತ್ತೆ. ಓಕೆ, ನಿಮ್ಮ ಕನಸೇನಿದೆ ಅದರ ಮೇಲೆ ಫೋಕಸ್ ಮಾಡಿ ಅಂತ ಮತ್ತೆ ನಾನು ಹೇಳ್ತಾ ಇದ್ದೀನಿ. ಓಕೆ, ಸೊ ಇಲ್ಲಿ ನಾನು ನೋಡ್ತಾ ಇರೋದು ಇಲ್ಲಿ ನೋಡ್ತಾ ಇದ್ದೀರಾ, ಈ ಕಾರ್ಡ್ನಲ್ಲಿ ಇವನು ಇಲ್ಲಿ ಒಂದು ಬೈಕ್ ಇದೆ, ಅದರಿಂದ ಹಿಂದೆ ಓಡ್ತಾ ಇದ್ದಾನೆ. ಇಲ್ಲಿ ಒಂದು ಕಾಗೆ ಮೇಲೆ, ಕಾಗೆನೋ ಅಥವಾ ಅದು ಈಗಲ್, ಹದ್ದು ಅಂತ ಹೇಳ್ತೀವಲ್ಲ, ಹದ್ದು ಕೂಡ ಇರ್ಬೋದು, ಅದು ಗೈಡ್ ಮಾಡ್ತಾ ಇದೆ. ಇವನು ಅದ್ರ ಹಿಂದೆ ಫಾಲೋ ಮಾಡಿಕೊಂಡು ಓಡ್ತಾ ಇದ್ದಾನೆ. ಓಕೆ, ಇದರ ಅರ್ಥ ಏನು? ಇದು ನಿಮ್ಮ ಕನಸು, ದಾರಿ ತಾನಾಗೆ ತೋರಿಸ್ಕೊಳ್ಳುತ್ತೆ. ಓಕೆ, ಸೊ ಇಲ್ಲಿ ಒಂದು ಬೈಕ್ ನಿಮಗೆ ರೆಡಿಯಾಗಿ ನಿಂತಿದೆ. ಅದರ ಕಡೆಗೆ ನೀವು, ಅಂದರೆ ನೀವು ಆ ನಿಟ್ಟಿನಡೆಗೆ ನೀವು ಯೋಚನೆ ಮಾಡಿದಾಗ ಮಾತ್ರ ದಾರಿ ತಾನಾಗೆ ಓಪನ್ ಆಗುತ್ತೆ ಅಂತ ಹೇಳಿ ಇಲ್ಲಿ ಈ ಮೆಸೇಜ್ ನಿಮಗೆ ಬರ್ತಾ ಇದೆ. ಸೊ ಅದು ಒಂದು ದೊಡ್ಡ ಅಕಂಪ್ಲಿಷ್ಮೆಂಟ್. ಇದು ಏನು ಅಂತ ಅಂದರೆ, ನಿಮಗೇನಾದರೂ ಒಂದು ಹಾಬಿ ಇರ್ಬೋದು, ಏನಾದರೂ ಒಂದು ಕಲ್ತಿರ್ಬೋದು, ಹಾಬಿ ಇರ್ಬೋದು, ಅದನ್ನು ನೀವು ಬೇಕಾದರೆ ನೀವು ಅದನ್ನು ಅದನ್ನೇ ಒಂದು ಬಿಸ್ನೆಸ್ ಆಗಿ ನೀವು ಮಾಡ್ಬೋದು. ಓಕೆ, ಅಥವಾ ಸೈಡ್ ಬಿಸ್ನೆಸ್ ಆಗಿ ಏನಾದರೂ ಒಂದು ಮಾಡ್ಬೋದು, ಫುಲ್ ಟೈಮ್ ಮಾಡ್ಬೋದು. ಆ ರೀತಿಯಾಗಿ ಏನು ನಿಮ್ಮ ಮನಸ್ಸಲ್ಲಿದೆ ಅದನ್ನು ನೀವು ದೊಡ್ಡ ರೀತಿಯಾಗಿ ಮಾಡೋದಕ್ಕೆ ನೀವು ಕೂಡ ಅದನ್ನು ಯೋಚನೆ ಮಾಡ್ಬೋದು ಅಂತ ನಾನು ಹೇಳ್ತಾ ಇದ್ದೇನೆ. ಓಕೆ, ಸೊ ದಾರಿಗಳು ಹುಟ್ಕೊಳ್ಳುತ್ತೆ ಯಾವಾಗ ಅಂದರೆ, ನೀವು ಯಾವಾಗ ಕ್ಲಿಯರ್ ಮೈಂಡಿಂದ ಯೋಚನೆ ಮಾಡೋಕ್ಕೆ ಶುರು ಮಾಡ್ತೀರಾ ಆವಾಗ ದಾರಿಗಳು ಕಾಣಿಸೋಕ್ಕೆ ಶುರುವಾಗತ್ತೆ. ಅಲ್ಲಿವರೆಗೂ ನನಗೆ ಯಾಕೆ ಹಿಂಗಾಯಿತು, ಯಾವ ದಾರಿನೂ ಕಾಣ್ತಾ ಇಲ್ಲ, ಅದೇ ರೀತಿಯಾಗಿ ನಾವು ಯೋಚನೆ ಮಾಡ್ತೀವಿ. ಓಕೆ, ಸೊ ಇಲ್ಲಿ ಕೆಲವೊಂದು ರೂಮರ್ಸ್ಗಳು ಬರ್ಬೋದು. ಓಕೆ, ಏನೋ ಒಂದು ರೂಮರ್ಸ್ ಅಂತ ಅಂದರೆ ಗಾಸಿಪ್ಗಳು ಏನೋ ಅಲ್ಲಿ ಹೇಳಿ ಕೇಳಿದ್ದು. ಓಕೆ, ಅದರಲ್ಲಿ ಎಷ್ಟು ಮಟ್ಟಿಗೆ ನಿಜ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಅದಕ್ಕೆಲ್ಲ ಗಮನ ಕೊಡಬೇಡಿ ಅಂತ ಹೇಳಿ ಒಂದು ಇಲ್ಲಿ ಕಿವಿ ಮಾತಿದೆ. ಓಕೆ, ಸೊ ರೂಮರ್ಸ್ಗಳೇನಾದರೂ ಇದ್ದರೆ ಅದನ್ನು ಬಿಟ್ಬಿಡಿ. ಇವಾಗ ಒಂದೊಂದು ಸಲ ಕೆಲಸದಿಂದ ಇಷ್ಟು ಜನನ ತೆಗಿತಾರಂತೆ ತೆಗಿತಾರಂತೆ ತೆಗಿತಾರಂತೆ, ಅದು ಒಂದು ರೂಮರ್. ಓಕೆ, ನಿಮಗೆ ಏನನ್ಸುತ್ತೆ, ನನ್ನ ಹೆಸರೂ ಆ ಲಿಸ್ಟಲ್ಲಿ ಇದೆಯೇನೋ ನಿಮ್ಗೆ ಗೊತ್ತಿಲ್ಲ, ಇದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ಆದರೆ ನನ್ನ ಹೆಸರೂ ಆ ಲಿಸ್ಟಲ್ಲಿ ಇದೆಯೋ ಏನೋ, ತೆಗೆದಾಕೋ ಲಿಸ್ಟಲ್ಲಿ ಇದೆಯೋ ಏನೋ, ಅನ್ನೆಸೆಸರಿ ನಾವೇನು ಮಾಡ್ತೇವೆ, ಸ್ಟ್ರೆಸ್ ತೊಗೊತಾ ಇದ್ದೀವಿ. ಸೊ ಆ ರೀತಿಯಾಗಿ ಒಂಥರ ರೂಮರ್ಸ್ ಅಂತ ಹೇಳ್ತೀವಲ್ಲ, ಅದಕ್ಕೆ ಗಮನ ಕೊಡಬೇಡಿ. ಅದೇನಾದ್ರು ರೂಮರ್ಸ್ಗಳಿದ್ದರೆ ಅದ್ರ ಮೇಲೆ ನೀವು ಗಮನ ಕೊಡಬೇಡಿ. ಮತ್ತು ಇಷ್ಟೊಂದು ಎಮೋಷ್ನಲ್ ಆಗಿದ್ದಾಗ ಒಂದೊಂದು ಸಲ ಬೇರೆಯವ್ರದ್ದೇನು ತಪ್ಪಿಲ್ಲದೆ ಇದ್ದರೂ ಅವ್ರ ಮೇಲೆ ನಾವು ಕೋಪಗೊಳ್ತೀವಿ, ಸಿಟ್ಟಾಗ್ತೀವಿ. ಅವ್ರ ಮೇಲೆ ನಾವು ನಮ್ಮ ಮನಸ್ಸಿನಲ್ಲಿ ಏನು ಕೋಪ ಇದೆ ಅವ್ರ ಮೇಲೆ ತೋರಿಸ್ಕೊಳ್ತೀವಿ, ಅವ್ರದ್ದೇನು ತಪ್ಪಿರೋದಿಲ್ಲ. ಸೊ ಅದೆಲ್ಲ ಆಗುವಂಥ ಒಂದು ಚಾನ್ಸ್ ಇದೆ, ಅದನ್ನು ಅವಾಯ್ಡ್ ಮಾಡಿ ಅಂತ ಹೇಳಿ ಇಲ್ಲಿ ಒಂದು ಮೆಸೇಜ್ ನಿಮಗೆ ಇದೆ. ಓಕೆ, ಸೊ ನೀವೇನು ಫಸ್ಟು ಏನು ಮಾಡಬೇಕು, ಇದರಿಂದೆಲ್ಲ ಹೊರಗೆ ಬರಬೇಕು, ಬ್ಯಾಲೆನ್ಸ್ ಮಾಡಬೇಕು. ನಿಮ್ಮ ದುಡ್ಡಿನ ಸೆಕ್ಯೂರಿಟಿ ಹೇಗೆ ಮಾಡ್ತೀರಾ ಅದ್ರ ಬಗ್ಗೆ ನೀವು ಯೋಚನೆ ಮಾಡಿ. ಓಕೆ, ಏನೋ ಒಂದು ರೀತಿಯಾಗಿ ಲಾಸ್ ಆಗಿರ್ಬೋದು, ಫೈನಾನ್ಷಿಯಲ್ ಲಾಸ್ ಆಗಿರ್ಬೋದು. ಓಕೆ, ಸೊ ಅದನ್ನು ಫಸ್ಟು ಹೇಗೆ ನೀವು ಸೆಕ್ಯೂರ್ ಮಾಡ್ತೀರಾ, ಯಾವ ರೀತಿಯಾಗಿ ಮುಂದುವರಿಸ್ತೀರಾ ಅನ್ನೋದ್ರ ಬಗ್ಗೆ ನೀವು ಫಸ್ಟು ಯೋಚನೆ ಮಾಡಿ. ಓಕೆ, ಅದನ್ನು ಫಸ್ಟು ಇರೋ ದುಡ್ಡನ್ನು ನೀವು ಸೇಫ್ ಗಾರ್ಡ್ ಮಾಡೋದನ್ನು ನೀವು ಯೋಚನೆ ಮಾಡಬೇಕು. ಅಥವಾ ಹೇಗೆ ದುಡ್ಡು ಮಾಡೋದು, ಹೇಗೆ ಅದ್ರ ಬಗ್ಗೆ ನೀವು ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ಅದಕ್ಕೋಸ್ಕರನೇ ನಾನು ಹೇಳ್ತಾ ಇರೋದು, ಕ್ರಿಯೇಟಿವ್ ಆಗಿ ಏನಾದರೂ ಒಂದು ಯೋಚನೆ ಮಾಡಿ. ಏನಾದರೂ ಹಾಬಿ ಇದ್ದರೆ ಅದನ್ನು ನೀವು ಪರ್ಸ್ಯೂ ಮಾಡಿ, ಇಲ್ಲಾಂದರೆ ಏನಾದರೂ ಹೊಸದಾಗಿ ಕಲ್ತ್ಕೊಂಡು ಅದನ್ನು ಪರ್ಸ್ಯೂ ಮಾಡಿ ಅಂತ ಹೇಳಿ ನಾನಿಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೊಂದೇನು ಅಂತ ಅಂದರೆ, ನಿಮ್ಮ ಹಳೆಯ ವಿಷಯಗಳಿದೆಯಲ್ಲ, ಮುಂಚೆ ಆಗಿದ್ದು, ಅದು ಯಾವಾಗಲೂ ನಿಮಗೆ ಆವಾಗವಾಗ ಕಾಡ್ತಾ ಇದೆ. ಅದನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ಆವಾಗವಾಗ ಹಳೆ ವಿಷಯಗಳು ಕಾಡ್ತಾ ಇದೆ. ಸೊ ಅದನ್ನು ನೀವು ಸ್ವಲ್ಪ ಮಟ್ಟಿಗೆ ನೀವು ಅದನ್ನು ಮರಿಬೇಕಾಗತ್ತೆ. ಆಗಿದ್ದಾಯಿತು ಅಂತ ಹೇಳಿ ಮುಂದಕ್ಕೆ ಹೆಜ್ಜೆ ನೀವು ಇಡಬೇಕಾಗತ್ತೆ. ಓಕೆ, ಸೊ ಒಂದೊಂದು ಸಲ ಅದರ ಹಳೇದರ ಬಗ್ಗೆ ಒಂದು ನಾವು ಹಳೇದಲ್ಲಿ ಏನಾದರೂ ನಡೆದಿದ್ದರೆ ಅದನ್ನು ನಾವು ಕ್ಷಮಿಸ್ಬೇಕಾಗತ್ತೆ. ಕ್ಷಮಿಸೋವರೆಗೂ ಮನಸ್ಸಿಗೆ ಒಂದು ನೆಮ್ಮದಿ ಇರೋದಿಲ್ಲ, ನಾವು ಮುಂದುವರಿಯೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಆ ಥರ ಏನಾದರೂ ಒಂದು ಆಗಿದ್ದರೆ ಕ್ಷಮಿಸ್ಬಿಡಿ. ಯಾರು ಏನಾದರೂ ನಿಮಗೆ ಅಂದಿದ್ರೆ ಅಥವಾ ನಿಮಗೇನಾದ್ರು ತೊಂದರೆ ಕೊಟ್ಟಿದ್ದರೆ, ಅದರಿಂದ ನಿಮಗೆ ಈ ಪರಿಸ್ಥಿತಿ ಇದ್ದರೆ ಕ್ಷಮಿಸಿ, ಕ್ಷಮಿಸಿ. ಓಕೆ, ಸೊ ಅದು ಎಷ್ಟೋ ಮಟ್ಟಿಗೆ ನಿಮಗೆ ಸಮಾಧಾನ ಕೊಡುತ್ತೆ. ಮುಂದಿನ ದಿನಗಳ ಬಗ್ಗೆ ನೀವು ಯೋಚನೆ ಮಾಡಿ ಅಂತ ಹೇಳಿ ನಿಮಗಿಲ್ಲೊಂದು ಮೆಸೇಜ್ ಇದೆ. ಇನ್ನು ಅದೊಂದೇ ಅಲ್ಲ, the Moon ಅಂತ ಹೇಳ್ತೀವಿ. ಇದು ನಿಮ್ಮ ಮನಸ್ಸಲ್ಲಿ ಏನು ನಿಮಗೆ ವಾಯ್ಸ್ ಹೇಳ್ತಾ ಇದೆ, ಇಂಟ್ಯೂಷನ್. ಓಕೆ, ನಿಮ್ಮ ಮನಸ್ಸಲ್ಲಿ ಏನು ನಿಮಗೆ ಅನಿಸ್ತಾ ಇದೆ ಅದನ್ನು ನೀವು ಫಾಲೋ ಮಾಡಿ. ನಿಮ್ಮ ಮನಸ್ಸಲ್ಲಿ ಇದನ್ನು ಮಾಡಿದ್ರೆ, ಇದನ್ನು ನಾನು ಬಿಸ್ನೆಸ್ ಆಗಿ ಮಾಡಿದ್ರೆ ನನಗೆ ಹೆಲ್ಪ್ ಆಗುತ್ತೆ, ಇದ್ರ ಬಗ್ಗೆ ನಂಗೆ ನಾಲೆಡ್ಜ್ ಇದೆ, ಅದನ್ನು ನಾನು ಎಕ್ಸ್ಪ್ಯಾಂಡ್ ಮಾಡ್ಬೋದು ಅಂಥೇಳಿ ನಿಮ್ಮ ಮನಸ್ಸು ಸರಿ ತಪ್ಪು, ಯಾವುದನ್ನು ಮಾಡ್ಬೋದು ಯಾವುದನ್ನು ಮಾಡಬಾರ್ದು, ಅದೆಲ್ಲ ನಿಮ್ಮ ಮನಸ್ಸು ನಿಮಗೊಂದು ದಾರಿಯನ್ನು ಮಾಡಿ ತೋರಿಸ್ಕೊಡುತ್ತೆ. ಸೊ ಅದನ್ನು ಟ್ರಸ್ಟ್ ಮಾಡಿ. ಬೇರೆಯವ್ರದಕ್ಕೆ ಹೇಳೋದಕ್ಕಿಂತ ನಿಮ್ಮ ಮನಸ್ಸು ಏನು ಹೇಳ್ತಾ ಇದೆ ಅದರ ಮಾತನ್ನ ನೀವು ಕೇಳಿ ಅಂತ ಹೇಳಿ ನಾನು ಹೇಳ್ತಾ ಇದ್ದೇನೆ. ಸೊ ಇದು ಮಿಥುನ ರಾಶಿ ಅಥವಾ ಇಂಗ್ಲೀಷ್ನಲ್ಲಿ ಜೆಮಿನೈ ಅಂತ ಕರಿತೀವಿ, ಅವ್ರಿಗೆ ಇರುವಂಥ ಒಂದು ರೀಡಿಂಗ್. ಓಕೆ, ಅಕ್ಟೋಬರ್ ತಿಂಗಳಿಗೆ. ಸೊ ಇದರಲ್ಲಿ ಎರಡು ರೀತಿಯಾಗಿಯೂ ಇದೆ, ಸಜೆಷನ್ಸ್ ಇದೆ, ಮತ್ತು ಏನು ಮಾಡ್ಬೋದು ಅಂತ ಹೇಳಿ ಒಂದು ನಿಮಗೆ ಒಂದು ಗೈಡೆನ್ಸ್ ಕೂಡ ಇದೆ. ನಿಮಗೇನಾದರೂ ಇದರಿಂದ ಹೆಲ್ಪ್ ಆಗಿದ್ದರೆ ಲೈಕ್ ಬಟನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Anu vahini ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸೊ ಇಷ್ಟೊತ್ತಿನವರೆಗೂ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಕಮೆಂಟ್ ಮಾಡಿ ನಿಮಗೇನು ಅನಿಸ್ತು ಅಂತ ದಯವಿಟ್ಟು ತಿಳಿಸಿ. ಓಕೆ, ನಮಸ್ಕಾರ.